KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ಪ್ರತಿಭಾ ಪುರಸ್ಕಾರಗಳು ವಿದ್ಯಾರ್ಥಿಗಳ ಜವಾಬ್ದಾರಿಯನ್ನು ಮತ್ತಷ್ಟು ಹೆಚ್ಚಿಸುತ್ತವೆ. ಇತರ ವಿದ್ಯಾರ್ಥಿಗಳಿಗೆ ಇದು ಪ್ರೇರಣೆಯಾಗುತ್ತದೆ. ಭೂಮಿಗೆ ಬಿದ್ದ ಬೀಜ ಮತ್ತು ಎದೆಗೆ ಬಿದ್ದ ಅಕ್ಷರ ಎಂದಿಗೂ ವ್ಯರ್ಥ ಆಗುವುದಿಲ್ಲ ಎಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ ಪುಟ್ಟು ಅಭಿಪ್ರಾಯಪಟ್ಟರು.
ಒಂದ್ ರೀತಿ ಭೂಮಿಗೆ ನಾವು ಬಿತ್ತನೆ ಮಾಡ್ಬೇಕಾದ್ರೆ ಬೀಜ ಹಾಕ್ತೀವಿ ನಾವೆಲ್ಲ. ನಮ್ಮ ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ ಯಾವತ್ತೂ ನಮ್ಗೆ ವ್ಯರ್ಥ ಆಗೋದಿಲ್ಲ, ಅದು ಫಲ ಕೊಡ್ತದೆ ಅಂತೇಳಿ. ನೀವು ಎಷ್ಟು ಓದ್ಕೊಂತೀರಿ, ಬುಕ್ಸ್ನ ಎಷ್ಟು ಓದೋದಕ್ಕೆ ನೀವು ನಿಮ್ಮ ಮೈಂಡ್ ಪ್ರಿಪೇರ್ ಆಗ್ತದೆ, ಅಷ್ಟು ನೀವು ಮುಂದೆ ಹೋಗ್ತಾ ಇದ್ರಿ, ಯಶಸ್ಸು ಕಾಣ್ತಾ ಇದ್ದೀರಿ ಅಂತ ಅರ್ಥ.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಚಿಲಕಲನೇರ್ಪು ಹೋಬಳಿಯ ಕೋರ್ಲಪರ್ತಿಯ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಸನ್ಸ್ಟಾರ್ ಪಬ್ಲಿಷರ್ ಮತ್ತು ಶ್ರೀವಾರಿ ಬುಕ್ ಹೌಸ್ ವತಿಯಿಂದ ಹಮ್ಮಿಕೊಂಡಿದ್ದ ಡಿ.ಎಂ. ನಾರಾಯಣ ರೆಡ್ಡಿಯವರ 6ನೇ ವರ್ಷದ ಪುಣ್ಯಸ್ಮರಣೆಯ ಅಂಗವಾಗಿ ಪ್ರತಿಭಾ ಪುರಸ್ಕಾರ ಹಾಗೂ ಗುರು ನಮನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ವಿದ್ಯಾರ್ಥಿಗಳು ಉತ್ತಮ ಸಾಧಕರನ್ನು ಗುರಿಯಾಗಿಸಿಕೊಂಡು ನಮ್ಮ ಮುಂದಿನ ಭವಿಷ್ಯದ ಗುರಿಯನ್ನು ತಲುಪಿದಾಗ ಮಾತ್ರ ನಿಮ್ಮ ಬೆಳವಣಿಗೆಯಲ್ಲಿ ಪೋಷಕರು, ಗುರುಗಳು, ಸ್ನೇಹಿತರು ಹಾಗೂ ನಿನ್ನ ಸುತ್ತಮುತ್ತಲಿನ ಜನಕ್ಕೆ ನೀನು ಕೊಟ್ಟ ದೊಡ್ಡ ಕೊಡುಗೆಯಾಗುತ್ತದೆ. ಹಾಗೆಯೇ ನಿಮಗೆ ಶೇಖರ್ ರೆಡ್ಡಿ ಮಾಡುತ್ತಿರುವ ಪ್ರೋತ್ಸಾಹವನ್ನು ಮುಂದಿನ ದಿನಗಳಲ್ಲಿ ನೀವು ಮತ್ತಿತರರಿಗೆ ಮಾರ್ಗದರ್ಶಕರಾಗಿ ಸಹಾಯ ಮಾಡುವ ಮನೋಭಾವವನ್ನು ಬೆಳೆಸಿಕೊಳ್ಳಿ ಎಂದರು.
ಈಗ ನಮ್ಮ ಮಕ್ಕಳೆಲ್ಲ SSLC pass ಮಾಡಿಕೊಂಡು ಮೆರಿಟಲ್ಲಿ ಪ್ರತಿ ಶಾಲೆಯಲ್ಲೂ ಸಹ ಪ್ರತಿಭಾವಂತರನ್ನ ಆಯ್ಕೆ ಮಾಡಿ ಇವತ್ತು ಅವ್ರನ್ನ ಗೌರವಿಸೋದಕ್ಕೆ ನಾವು ಕರೆದಿದ್ದೀವಿ ಅಲ್ವಾ? ಈಗ ಅವ್ರ ಮೆರಿಟ್ ನೀವೆಲ್ಲ ಪಾಸ್ ಮಾಡಿಲ್ಲ ಅಂದ್ರೆ ನಾವು ಕರೀತಾ ಇದ್ವಾ? ಸೊ ಯಾಕೆ ಕರೆದಿದ್ದೀವಿ ಅಂದ್ರೆ ನಿಮ್ಮಲ್ಲಿ ಪ್ರತಿಭೆ ಇದೆ, ಆ ಪ್ರತಿಭೆನ ನಾವು ಗೌರವಿಸ್ಬೇಕು ಅಂತೇಳಿ ಅಲ್ವಾ? ಸೊ ನಾವು ವಿದ್ಯೆ ಪಡ್ಕೊಳ್ಳೋದ್ರ ಜೊತೆಗೆ ನಮ್ಮಲ್ಲಿ ಪ್ರತಿಭೆ ಇಲ್ಲ ಅಂದ್ರೆ, ಈಗ ಎಷ್ಟೋ ರ್ಯಾಂಕ್ ಬಂದಿರ್ತಾರೆ, ಸಣ್ಣ ಸಣ್ಣ ಕೆಲಸ ಮಾಡೋದು ಅವ್ರಿಗೆ ಗೊತ್ತಿರೋದಿಲ್ಲ, ಬುಕ್ಕಲ್ಲಿ ಬರೀ ಓದ್ಕೊಂಡಿರ್ತಾರೆ. ವಿದ್ಯೆ ಜೊತೆಗೆ ನಮ್ಮಲ್ಲಿ ಒಂದು ಪ್ರತಿಭೆ ಅಂತ ಇರ್ತದೆ. ಆ ಪ್ರತಿಭೆ ಸಮಯಕ್ಕೆ ತಕ್ಕಂಗೆ ನೀವು ಬಳಸ್ಕೊಂಡಾಗ ಮಾತ್ರ ನಿಮಗೆ ಪ್ರಶಸ್ತಿಗಳು ಸಿಗುತ್ತೆ, ಗೌರವನೂ ಸಿಗುತ್ತೆ, ನಿಮ್ಮನ್ನ ಜನ ಫಾಲೋ ಮಾಡ್ತಾ ಇರ್ತಾರೆ. ನಾನು ಓದಿದ್ದೀನಿ ಅಂತೇಳಿ ಕಾಮನ್ ಸೆನ್ಸ್ ಎಲ್ಲೂ ಉಪಯೋಗಿಸ್ದೆ ನಾವು ಅದಕ್ಕೆ ತಕ್ಕಂತ ಒಂದು ನಡವಳಿಕೆಯನ್ನ, ಸಂಸ್ಕಾರನ ನಾವು ಕಲ್ತ್ಕೊಳ್ಳಿಲ್ಲ, ಅದನ್ನ ನಾವು ಸಮಾಜದಲ್ಲಿ ಪ್ರದರ್ಶನ ಮಾಡಲಿಲ್ಲ ಅಂದ್ರೆ, ಏ ಬಿಡಪ್ಪ ವಾಡೇಂ ಚದಿವಿಂಟಿ ಮಾಕೋ ಮಾಕೆ ಮಚ್ಚ ಊರ್ಕೆ ಮಚ್ಚ ಅಂತೇಳಿ ನಮ್ಮಲ್ಲಿರೋಂಥವ್ರೆ ನಮ್ಮನ್ನ ತಿರಸ್ಕಾರದಿಂದ ನೋಡ್ತಾ ಇರ್ತಾರೆ ಅಲ್ವಾ? ಈಗ ಶೇಖರ್ ರೆಡ್ಡಿ ಅಂದ್ರೆ ಏನಪ್ಪಾ, ನಮ್ಮಗ ನಮ್ಮೂರ್ಗೆ ತೋರಿಸ್ಬೇಕು, ನಮಸ್ಕಾರ ಮಾಡ್ಬೇಕು, ಏನೋ ಒಂದ್ ರೀತಿ ಒಂದು ಪ್ರೀತಿ ನಿಮ್ಮಲ್ಲಿ ಕಾಣ್ತದೆ. ತಾವೆಲ್ಲರೂ ಸಹ ಇನ್ನೂ ಹೆಚ್ಚಿನ ಹೆಚ್ಚಿನಾಗಿ ಓದಂತ ಬೆಳವಣಿಗೆ ಬೆಳೆಸ್ಕೊಳ್ಬೇಕು. ನಾವು ಪ್ರತಿ ಸಾಲಿನೂ ಸಹ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಬುಕ್ಸ್ ಕೊಡ್ತಾ ಇರ್ತೀವಿ. ಆದ್ರೆ ನಮ್ಮ ಶೇಖರ್ ರೆಡ್ಡಿ ಅವರ ಗಿಫ್ಟು ಪ್ರತಿ ಸಲನೂ ಬುಕ್ ಕೊಡ್ತಾರೆ, ಓದಿ ಸರ್ ಅಂತೇಳಿ.
ನಮಗೆ ದುಡ್ಡು ಕೊಟ್ಟರು ಖಾಲಿ ಆಗುತ್ತೆ, ಏನೋ ಆಸ್ತಿ ಕೊಟ್ಟರು ಖಾಲಿ ಆಗುತ್ತೆ, ಇಲ್ಲ ಏನೋ ದವಸ ಧಾನ್ಯ ಕೊಟ್ಟರು ಖಾಲಿ ಮಾಡ್ತೀವಿ. ಆದರೆ ನಮಗೆ ತಲೆಗೆ ಒಂದಷ್ಟು ಅಕ್ಷರ ರೀತಿ ಭೂಮಿಗೆ ನಾವು ಬಿತ್ತನೆ ಮಾಡ್ಬೇಕಾದ್ರೆ ಬೀಜ ಹಾಕ್ತೀವಿ ನಾವೆಲ್ಲ ರೈತರು. ಅದೇನು ಭೂಮಿಗೆ ಬಿದ್ದ ಅಕ್ಷರ ಎದೆಗೆ ಬಿದ್ದ, ಭೂಮಿಗೆ ಬಿದ್ದ ಬೀಜ ಎದೆಗೆ ಬಿದ್ದ ಅಕ್ಷರ ಯಾವತ್ತೂ ನಮಗೆ ವ್ಯರ್ಥ ಆಗೋದಿಲ್ಲ, ಅದು ಫಲ ಕೊಡ್ತದೆ ಅಂತೇಳಿ. ನೀವು ಎಷ್ಟು ಓದ್ಕೊಂತೀರಿ, ಬುಕ್ಸ್ನ ಎಷ್ಟು ಓದೋದಕ್ಕೆ ನೀವು ನಿಮ್ಮ ಮೈಂಡ್ ಪ್ರಿಪೇರ್ ಆಗ್ತದೆ, ಅಷ್ಟು ನೀವು ಮುಂದೆ ಹೋಗ್ತಾ ಇದ್ರಿ, ಯಶಸ್ಸು ಕಾಣ್ತಾ ಇದ್ದೀರಿ ಅಂತ ಅರ್ಥ. ಆ ಸಾಧಕರಾಗಿ ಹೊರ ಹೋಗ್ಬೇಕು ಅನ್ನೋಂಥ ಒಂದು ವಿಚಾರದಲ್ಲಿನೇ ನಮ್ಮಗಳ ಪ್ರಯತ್ನ, ಶೇಖರ್ ರೆಡ್ಡಿ ಅವರ ಪ್ರಯತ್ನ, ಇಲ್ಲಿರೋಂಥ ಎಲ್ಲರ ಮುಖಂಡರುಗಳ ಪ್ರಯತ್ನ. ಪ್ರಯತ್ನ ನಿಮ್ಮದು, ಪ್ರೋತ್ಸಾಹ ನಮ್ಮದು. ನೀವು ಪ್ರಯತ್ನ ಮಾಡದೆ, ನೀವು ಪ್ರಯತ್ನ ಮಾಡಲಿಲ್ಲ, ನೀವು ಓದ್ಲಿಲ್ಲ ಅಂದ್ರೆ ನಿಮ್ಮ ತಂದೆ ತಾಯಿ ಶ್ರಮ ವ್ಯರ್ಥ ಆಗ್ತದೆ. ಶೇಖರ್ ರೆಡ್ಡಿ, ಪುಟ್ಟಣ್ಣ ಅಂತವ್ರ ಶ್ರಮನೂ ಸಹ ವ್ಯರ್ಥ ಆಗ್ತದೆ. ನೀವು ಪ್ರಯತ್ನ ಮಾಡಿ ನಮಗಳ ಪ್ರೋತ್ಸಾಹ ಸಿಕ್ಕರೆ 100% ನಿಮಗೆ ಸಕ್ಸಸ್ ಆಗ್ತದೆ. ಆ ನಿಟ್ಟಿನಲ್ಲಿ ನೀವು ಪ್ರಯತ್ನ ಮಾಡಿದ್ರೆ ಮಾತ್ರ ಸಾಧಕರಾಗ್ತೀರಿ. ನೀವು ಪ್ರಯತ್ನ ಮಾಡಲೇಬೇಕು. ಅದಕ್ಕೆ ನೀವು ಈ ಕ್ಷಣದಿಂದಲೇ ಮುನ್ನುಡಿ ಬರಿಬೇಕು. ನಾನು ಪುಸ್ತಕನ ಓದ್ತೀನಿ, ಪುಸ್ತಕನ ಓದೋದ್ರ ಜೊತೆಗೆ ಒಳ್ಳೆ ಹವ್ಯಾಸಗಳನ್ನ ಬೆಳೆಸ್ಕೊಳ್ಬೇಕು. ನಿಮ್ಮ ಎಲ್ಲ ಸ್ನೇಹಿತರ ಜೊತೆ ಮಾತಾಡಬೇಕು ಮುಕ್ತವಾಗಿ, ಕೋಪ ಮಾಡ್ಕೊಬಾರ್ದು, ತಾಳ್ಮೆ ಇಟ್ಕೊಬೇಕು. ಪ್ರತಿ ಹಂತದಲ್ಲೂ ಸಹ ಎಲ್ಲರೂ ಸಹ ನಗ್ನಗ್ತಾ ಮಾತಾಡ್ಕೊಂಡು ಹೋಗಂತ ಗುಣ ನಿಮ್ಮಲ್ಲಿ ಬೆಳೆಸ್ಕೊಬೇಕು.
ಚಿಲಕಲನೇರ್ಪು ಹೋಬಳಿಯ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತ್ಯುತ್ತಮ ಅಂಕ ಗಳಿಸಿದ ಪ್ರತಿಭಾವಂತ 40 ಮಕ್ಕಳಿಗೆ ಬ್ಯಾಗ್, ನೀರಿನ ಬಾಟಲ್, ಪಠ್ಯಪುಸ್ತಕ ಹಾಗೂ ನೋಟ್ ಪುಸ್ತಕಗಳ ಜೊತೆಗೆ ಪ್ರತಿಭಾ ಪುರಸ್ಕಾರ ಮತ್ತು ಶಾಲೆಯ ಎಲ್ಲ ಮಕ್ಕಳಿಗೆ ಲೇಖನ ಸಾಮಗ್ರಿ ವಿತರಿಸಿ ವಿದ್ಯಾರ್ಥಿಗಳನ್ನು ಹಾಗೂ ಹಿರಿಯ ಶಿಕ್ಷಕರಾದ ನೌಷದ್ರವರನ್ನು ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು.
ಆ ತರ ನೀವೆಲ್ಲ ಹೆಸರು ಸಂಪಾದನೆ ಮಾಡಬೇಕು ಅಂತ ಆ ದೇವರಲ್ಲಿ ಕೇಳ್ಕೊತಾ ಇದ್ದೀನಿ. ಕೆಳಗಿರೋ ಮಕ್ಕಳೆಲ್ಲ ಜೋರಾಗಿ ಒಂದ್ಸತಿ ಚಪ್ಪಾಳೆ ಹೊಡೀರಿ ನಮ್ಮ ಮಕ್ಕಳಿಗೆ. ಈ ಕಾರ್ಯಕ್ರಮನ ಆಯೋಜನೆ ಮಾಡಿ ಈ ಒಂದು ಅದ್ಭುತ ಕಾರ್ಯಕ್ರಮವನ್ನ ನಮಗೆಲ್ಲರಿಗೂ.
ಚಾರು ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಡಿ.ಎನ್. ಶೇಖರ್ ರೆಡ್ಡಿ ಮಾತನಾಡಿ, ದುಡ್ಡೇ ದೊಡ್ಡಪ್ಪ, ವಿದ್ಯೆ ಅವರಪ್ಪ ಎಂದು ಹಣ ಸಂಪಾದನೆ ಮಾಡುವುದಕ್ಕಿಂತ ವಿದ್ಯೆ ಕಲಿತರೆ ಉನ್ನತ ಅಧಿಕಾರದಲ್ಲಿದ್ದರೆ ದುಡ್ಡೇ ನಿಮ್ಮನ್ನು ಹುಡುಕಿ ಬರುತ್ತದೆ. ಪ್ರತಿಯೊಂದು ಮಕ್ಕಳಲ್ಲೂ ಒಂದೊಂದು ಪ್ರತಿಭೆ ಇರುತ್ತದೆ. ಮಕ್ಕಳಲ್ಲಿರುವ ಪ್ರತಿಭೆಯನ್ನು ಪೋಷಕರು ಹಾಗೂ ಶಿಕ್ಷಕರು ಗುರುತಿಸಿ ಪ್ರೋತ್ಸಾಹಿಸಬೇಕು. ಆಗ ಇನ್ನಷ್ಟು ಸಾಧನೆ ಮಾಡಲು ಸಹಕಾರಿಯಾಗಲಿದೆ. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳ ಜೀವನದ ಪ್ರಮುಖ ತಿರುವಿನ ಘಟ್ಟ. ಇಲ್ಲಿ ಯಶಸ್ಸು ಸಾಧಿಸಿದರೆ ಮುಂದೆ ಸುಲಭವಾಗಿ ಗುರಿ ಮುಟ್ಟಬಹುದು ಎಂದು ಹೇಳಿದರು.
ಇಲ್ಲ, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತ ಒಂದು ಸ್ತೋತ್ರ ಹೇಳ್ತಾ ಮತ್ತೆ ಭೂಮಿ ತಾಯಿಗೆ ನಮಸ್ಕರಿಸುತ್ತಾ ನಿಮ್ಮ ದಿನಚರಿ ಆರಂಭ ಮಾಡಬೇಕು. ಒಳ್ಳೆಯ ಮನಸ್ಸಲ್ಲಿ ನೀವು ಇದನ್ನು ಮಾಡ್ತಾ ಬನ್ನಿ, ನಿಮ್ಮಲ್ಲಿ ಪಾಸಿಟಿವ್ ಎನರ್ಜಿ ಬರುತ್ತೆ. ತಂದೆಗೆ ಮತ್ತೆ ತಾಯಿ ಮತ್ತೆ ಭೂಮಿ ತಾಯಿಗೆ ಆ ಶಕ್ತಿ ಇದೆ, ಅದನ್ನು ನೀವು ರೂಢಿಸ್ಕೊಳ್ಳಿ, ಆಯ್ತಾ? ಅದೇ ರೀತಿ ನಿಮ್ಮ ಸಮಯ ಪ್ರಜ್ಞೆ ತುಂಬ ತುಂಬ ಇಂಪಾರ್ಟೆಂಟು. ನಿಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಸಮಯ ಪ್ರಜ್ಞೆ ಇದೆಯಲ್ಲ, ಅದು ತುಂಬ ಇಂಪಾರ್ಟೆಂಟ್. ನಮ್ಮ ತಂದೆಯಾದಂಥ ನಾರಾಯಣ ರೆಡ್ಡಿ ಅವರ 6ನೇ ವರ್ಷದ ಪುಣ್ಯಸ್ಮರಣೆಯ ಕಾರ್ಯಕ್ರಮವಾಗಿ ನಾನು ನಮ್ಮ ಚಿಲಕಲನೇರ್ಪು ಹೋಬಳಿಯ ಎಲ್ಲ 12 ಶಾಲೆಯ ಮಕ್ಕಳಿಗೆ SSLCಯಲ್ಲಿ 23-24ನೇ ಸಾಲಿನ ಟಾಪ್ 3, ಟಾಪ್ 4 ಎಲ್ಲರಿಗೂ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀವಿ. ರಾಜ್ಯಾದ್ಯಂತ ನಾವು ಬೇರೆ ಬೇರೆ ಕಾರ್ಯಕ್ರಮ ಎಲ್ಲ ಮಾಡ್ತೀವಿ, ಬಟ್ ಇಲ್ಲಿ ಪ್ರತಿಭಾ ಪುರಸ್ಕಾರ ಮತ್ತು ಗುರುನಮನ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ನಮಗೆ 6ನೇ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಾವು ಏನು ಮಕ್ಕಳಿಗೆ ಒಂದು ವೇದಿಕೆಯಲ್ಲಿ ಕರೆದು ಅವ್ರನ್ನ ಸನ್ಮಾನ ಮಾಡಿದ್ರೆ ಅವ್ರಿಗೊಂದು ಖುಷಿಯಾಗುತ್ತೆ, ಮತ್ತು ಅವ್ರ ಇನ್ನಲ್ಲಿ ಉತ್ಸಾಹ ಬರುತ್ತೆ, ಅವ್ರು ಇನ್ನೂ ಮುಂದೆ ಬರಬೇಕು ಅಂತ ಅವ್ರಿಗೊಂದು ಆಸಕ್ತಿ ಬರುತ್ತೆ ಅಂತ ಒಂದೇ ಒಂದು ಕಾರಣಕ್ಕೆ ನಾವು ಈ ಕಾರ್ಯಕ್ರಮ ಮಾಡ್ತೀವಿ. ಈ ಕಾರ್ಯಕ್ರಮನ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀವಿ. ಲಾಸ್ಟ್ ಇಯರ್ ನಾವು ಕಂಚಾರ್ಲಲ್ಲಿ ಮಾಡಿದ್ವಿ. ಈ ಶಾಲೆಯಲ್ಲಿ 3ನೇ ಪ್ರೋಗ್ರಾಮ್ ಮಾಡ್ತಾ ಇರೋದು. ಯಾಕಂದರೆ ಬೇರೆ ಎಲ್ಲೇ ಮಾಡಿದ್ರು ನಮ್ಮ ಊರಲ್ಲಿ ಮಾಡೋಷ್ಟು ಸಂತೋಷ ಇರಲ್ಲ. ನಮ್ಮೂರಲ್ಲಿ ಮಾಡಿದ್ರೆ ನಮಗೆ ನಾವು ಈ ಸಲ ಏನಿದ್ದಲ್ಲೇ ಮಾಡ್ಬೇಕು ಅನ್ಕೊಂಡಿದ್ವಿ. ಮತ್ತೆ ನಮ್ಮ ಪುಟ್ಟರಾಜನಪ್ಪನ ಕೇಳಿದಾಗ, ಇಲ್ಲ ಇಲ್ಲ ಶೇಖರ್, ನೀವು ಕೋಲ್ಪತ್ತಿಯಲ್ಲೇ ಮಾಡಿ, ನಿಮ್ಮೂರಲ್ಲಿ ಮಾಡಿದ್ರೇ ಚೆನ್ನಾಗಿರುತ್ತೆ ಅಂತ ಅಂದರು. ಹಂಗಾಗಿ ಮತ್ತೆ ನಮ್ಮ ನೌಶದ್ ಅವರು ನಿವೃತ್ತಿರಾಗ್ತಾ ಇದ್ದಾರೆ, ಅದಕ್ಕೋಸ್ಕರ ನಾವು ಈ ಸಲ ಇದೇ ಕಾರ್ಯ ಶಾಲೆಯಲ್ಲಿ ಮಾಡಬೇಕಂತ ಮಾಡಿದ್ದೀವಿ. ಏನು ಇವತ್ತು ಒಂದು 40 ಜನ ಮಕ್ಕಳಿಗೆ ನಮ್ಮ ಟ್ರಸ್ಟ್ ಕಡೆಯಿಂದ, ಚಾರು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಬುಕ್ಸ್ ಆಗಿರ್ಬೋದು, ಬ್ಯಾಗ್ ಆಗಿರ್ಬೋದು, ಅವರಿಗೆ ನೋಟ್ ಬುಕ್ಸ್ ಆಗಿರ್ಬೋದು. ನಾವು ಇದೇನು ದೊಡ್ಡ ಸಾಧನೆ ಏನಂತಲ್ಲ, ಇಲ್ಲ ದೊಡ್ಡ ಮೊತ್ತ ಅಲ್ಲ, ಬಟ್ ಆದರೂ ಒಂದು ವೇದಿಕೆ ಅಂತ ಕರೆದು ಅವರನ್ನು ಗುರುತಿಸಿ ಕೊಟ್ಟಾಗ ಅದಕ್ಕೆ ಒಂದು ಅವರಲ್ಲಿ ಒಂದು ಉತ್ಸಾಹ ಇರುತ್ತೆ, ಮುಂದೆ ಬರಬೇಕು ಅಂತ ಅವರ ಆಸಕ್ತಿ ಇರುತ್ತೆ. ಮತ್ತು ನೀವು ನಾಳೆ ಬೆಳಗ್ಗೆ ಅದೇ ಥರ ಮುಂದೆ ಬರಬೇಕು ಅಂತ ಒಂದು ಛಲ ಬರಲಿ ನಿಮ್ಮಲ್ಲಿ. ನೀವು ಒಳ್ಳೆ IAS IPS officer ಆಗಬೇಕು ಅಂತ ಒಂದು ನಮ್ಮ ದೇಶದಿಂದ ನಮ್ಮ ತಂದೆ ತಾಯಿ ಏನು ನಮಗೆ ಒಂದು ಆಶೀರ್ವಾದ ಮಾಡಿದಾರೋ, ನೀವು ನಿಮ್ಮ ಇದೇ ರೀತಿ ಬೆಳಿಬೇಕು, ನಿಮ್ಮ ತಂದೆ ತಾಯಿಗೆ ಹೆಸರು ತರಬೇಕು, ನೀವು ಒಳ್ಳೆ ನಮ್ಮ ಸಮಾಜಕ್ಕಾಗಲಿ ನಮ್ಮ ಊರಿಗಾಗಲಿ ಹೆಸರು ತರಬೇಕು ಅಂತ ನಮ್ಮ ಒಂದು ಆಶಯ. ಅದೇ ರೀತಿ ಈ ವೇದಿಕೆಯಲ್ಲಿ ಮಕ್ಕಳೇ ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ದುಡ್ಡು ದೊಡ್ಡಪ್ಪ, ವಿದ್ಯೆ ಅವರಪ್ಪ.
ಅದಕ್ಕೆ ದುಡ್ಡಿಗಿಂತ ವಿದ್ಯೆ. ನೀವು ಚೆನ್ನಾಗಿ ವಿದ್ಯೆ ಕಲಿತ್ರೆ ಮುಂದೆ ನೀವು IAS-IPS ಎಲ್ಲ ಆಗ್ಬೋದು. ನೋಡಿ, ಒಬ್ಬ ಬಡ ವಿದ್ಯಾರ್ಥಿ ಚೆನ್ನಾಗಿ ಓದಿ ನಾಳೆ ಬೆಳಿಗ್ಗೆ ನೀವು ಫಾರ್ ಎಕ್ಸಾಂಪಲ್ಗೆ ಸುಪ್ರೀಂ ಕೋರ್ಟ್ ಜಡ್ಜ್ ಆಡಿದ್ರೆ ನೀವು ನಮ್ಮ ದೇಶದ ಪ್ರಧಾನಿ ಏನ್ ಬೇಕಾದ್ರೆ ಕ್ವಶನ್ ಮಾಡ್ಬೋದು. ಆ ಪವರು ವಿದ್ಯೆಗಿದೆ. ಅದಕ್ಕೋಸ್ಕರ ನೀವು ಕಷ್ಟಪಟ್ಟು ಓದಬೇಕು, ಕಷ್ಟಪಟ್ಟು ಓದಬೇಕು, ಕಷ್ಟಪಟ್ಟು ಓದ್ತಿರ್ತಾನೆ. ಅದೇ ರೀತಿ ನೀವು ಸೂರ್ಯನ ಥರ, ಸೂರ್ಯ ಹೆಂಗೆ ಬೆಳಕು ಕೊಡ್ತಾನೋ, ಬೆಳಕು ಕೊಡ್ತಾನಲ್ವಾ ಸೂರ್ಯ, ಬೆಳಕು ಕೊಡ್ತಾನಲ್ವಾ? ಬಟ್ ಸೂರ್ಯ ಎಷ್ಟು ಉರಿಯುತ್ತಾನೆ ಅಂದ್ರೆ ಅಷ್ಟು ಉರಿಯುತ್ತೆ, ಅಷ್ಟು ಶಾಖ ತಡ್ಕೋಬೇಕು. ಅದೇ ರೀತಿ ನೀವು ಸೂರ್ಯನ ಥರ ಬೆಳಗಬೇಕಾದ್ರೆ ಕಷ್ಟಪಡಬೇಕು. ಕಷ್ಟಪಟ್ರೇನೆ ಮುಂದೆ ನೀವು ಬರೋಕ್ಕಾಗೋದು, ಆಯ್ತಾ? ಅವ್ರ ಹತ್ರನೂ ಬರೀತಾರೆ, ಅದಕ್ಕೆ ಅವರಿಗೆ ಪುಟ್ಟು ಆಂಜನಪ್ಪ ಅಂತ ಹೆಸರು ಬಂದಿರೋದು. ಯಾಕಂದ್ರೆ ಈ ವೇದಿಕೆಯಲ್ಲಿ ಅವ್ರು ಬಂದಿದ್ದಾರೆ ಅಂದ್ರೆ ಎಷ್ಟು ಸಂತೋಷ ಆಗುತ್ತಂದ್ರೆ ಮಕ್ಕಳಿಗಾಗ್ಲಿ ಎಲ್ಲರ ಮುಖಂಡರಿಗಾಗ್ಲಿ, ನಾವೇನಂದ್ರೆ ನಮಗೆ ಅವರಿಂದ ಪ್ರೇರಣೆ ಆಗಿದೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ಅವ್ರಿಗೆ ಮುಂದಿನ ಭವಿಷ್ಯದಲ್ಲಿ ಅತ್ಯುತ್ತಮ ಮಟ್ಟಕ್ಕೆ ಬೆಳೀಲಿ ಅಂತ ಈ ವೇದಿಕೆಯಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಮಕ್ಕಳ.
ಇನ್ನು ಇದೇ ಸಂದರ್ಭದಲ್ಲಿ ಪ್ರಭಾರಿ ಮುಖ್ಯ ಶಿಕ್ಷಕ ರಾಜಣ್ಣ, ಚಾರು ಚಾರಿಟಬಲ್ ಟ್ರಸ್ಟ್ನ ಸಹೋದರರಾದ ಡಿ.ಎನ್. ಮಂಜುನಾಥ್ ರೆಡ್ಡಿ, ಡಿ.ಎನ್. ಮುತ್ತಾರೆಡ್ಡಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹರೀಶ್, ಅಧ್ಯಕ್ಷ ಶ್ರೀನಿವಾಸ ರೆಡ್ಡಿ, ಉಪಾಧ್ಯಕ್ಷ ಸುಮಾ ರಮೇಶ್, ಶಿಕ್ಷಕರಾದ ಅಶೋಕ್, ರಾಜೇಂದ್ರ, ನಾರಾಯಣಸ್ವಾಮಿ, ಮುಖಂಡರಾದ ಡಿ.ವಿ. ಕೋನಪ್ಪ ರೆಡ್ಡಿ, ಕೆ.ಎಸ್. ವೆಂಕಟರಮಣಪ್ಪ, ಅಕ್ಕಲಪ್ಪ, ಮಲ್ಲಿಕಾರ್ಜುನ್, ನಾಗೇಶ್, ಪ್ರಕಾಶ್ ದೇವರೆಡ್ಡಿ, ಪ್ರಾವಿಷನ್ ಸ್ಟೋರ್ ಶ್ರೀನಿವಾಸ್, ಕೆಂಚಾರ್ಲಹಳ್ಳಿ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಶಿವಕುಮಾರ್, ಮಳಮಾಚನಹಳ್ಳಿ ಮುನಿರಾಜು, ಶಾಲೆಯ ಶಿಕ್ಷಕರು, ಪೋಷಕರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಗೊರಮಡುಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ. ಡಿ.ಎನ್. ಶೇಖರ್ ರೆಡ್ಡಿ ಕೆ. ದೇವಗಾನಹಳ್ಳಿ ಗ್ರಾಮಕ್ಕೆ ಸೇರಿದ ಇವರು ಸನ್ಸ್ಟಾರ್ ಪಬ್ಲಿಷರ್ ಮತ್ತು ಶ್ರೀವಾರಿ ಬುಕ್ ಹೌಸ್ ಮಾಲೀಕರು ಹಾಗೂ ಚಾರು ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರೂ ಆಗಿರುವ ಇವರು ಪ್ರತಿ ವರ್ಷ ತಮ್ಮ ತಂದೆಯಾದ ದಿವಂಗತ ಡಿ. ನಾರಾಯಣ ರೆಡ್ಡಿರವರ ಪುಣ್ಯಸ್ಮರಣೆಯ ಸವಿನೆನಪಿಗಾಗಿ ಚಿಲ್ಕಲ್ನೇರ್ಪು ಹೋಬಳಿಯಾದ್ಯಂತ ಎಲ್ಲ ಶಾಲಾ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ತಮ್ಮ ಟ್ರಸ್ಟ್ ಮುಖಾಂತರ ಬ್ಯಾಗ್, ನೋಟ್ಬುಕ್, ಪಿಯುಸಿ ಪುಸ್ತಕಗಳು, ಸ್ಪರ್ಧಾತ್ಮಕ ಪುಸ್ತಕಗಳು ಹಾಗೂ ಪ್ರತಿಭಾ ಪುರಸ್ಕಾರ ಫಲಕಗಳನ್ನು ನೀಡಿ ಗೌರವಿಸುತ್ತಾ ಬಂದಿದ್ದಾರೆ.
ಹಾಗೂ ಪ್ರತಿ ಶಾಲಾ ಮುಖ್ಯಸ್ಥರಿಗೆ ಗುರುವಂದನಾ ಮಾಡುತ್ತಾ ಬಂದಿದ್ದಾರೆ. ಇದರ ಜೊತೆಗೆ ಇವರು ಬೆಂಗಳೂರು, ರಾಮನಗರ, ಮಂಡ್ಯ, ಮೈಸೂರು, ಸಿಗಂದೂರು ಹೀಗೆ ವಿವಿಧ ಶಾಲಾ ಕಾಲೇಜುಗಳಲ್ಲಿ ಪ್ರತಿಭಾ ಪುರಸ್ಕಾರ ಹಾಗೂ ಗುರುವಂದನಾ ಕಾರ್ಯಕ್ರಮವನ್ನು ಕೈಗೊಳ್ಳುತ್ತಾ ಬಂದಿರುತ್ತಾರೆ. ವೃದ್ಧರಿಗೆ ಸಹಾಯ, ಅಂಗವಿಕಲರಿಗೆ ಸಹಾಯ, ಪರಿಸರಕ್ಕೆ ಸಂಬಂಧಿಸಿದ ಪರಿಸರ ಪ್ರಜ್ಞೆ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿರುತ್ತಾರೆ. ಇವರ ಈ ಎಲ್ಲ ಕಾರ್ಯಕ್ರಮಗಳ ಯಶಸ್ಸಿಗೆ ಬೆನ್ನೆಲುಬಾಗಿ ನಿಂತಿರುವ ಇವರ ಧರ್ಮಪತ್ನಿ ಶ್ರೀಮತಿ ಸವಿತಾ, ಸಹೋದರರಾದ ಮಂಜುನಾಥ್, ಮುತ್ತಾರೆಡ್ಡಿ ಹಾಗೂ ಕುಟುಂಬದ ಎಲ್ಲ ಸದಸ್ಯರ ಸಹಾಯದಿಂದ ತಮ್ಮ ಸಾಮಾಜಿಕ ಸೇವೆಯನ್ನು ಮುಂದುವರಿಸ ಬಂದಿರುತ್ತಾರೆ. ಇವರ ಸಮಾಜಮುಖಿ ಕೆಲಸಗಳು ಮಾಡುವುದಕ್ಕೆ ಆ ಭಗವಂತ ಆಯುರ್ ಆರೋಗ್ಯ ದಯಪಾಲಿಸಲಿ ಎಂದು ಕನ್ನಡ ಮೈತ್ರಿ ನ್ಯೂಸ್ ಮಾಧ್ಯಮದ ಕಳಕಳಿಯ ಮನವಿಯಾಗಿದೆ.
ಆ ಕಥೆಯಲ್ಲಿದ್ದ ರಾಜನಂಗೆ ನೀನು ಬಂದೆ.